ವಿಸ್ಮರಣ ಆಯಿತು ಅಂದ್ರೆ ಯಾರನ್ನು ನೆನೆಯವ, ಯಾರನ್ನು ನೆನೆಯವ ನೀನು? ಮೂಗು ಕೊಟ್ಟವನು ಬಿಟ್ಟು ಬರೀ ಮುಗ್ತಿ ಕೊಟ್ಟವನು ನೆನ್ಕೊಂತ ಹೊಂಟಿ ಅಂದ್ರೆ ಮತ್ತೆ ಕೊಟ್ಟವಂಗೆ ಏನಾಗಬೇಕು? ಅದಕ್ಕೆ ಹೇಳ್ತಾರೆ ಜಡ್ರ ದಾಸಿಮಯ್ಯನವರು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿಗಳ ನೇನೆಂಬೆ ರಾಮನಾಥ. ಎಷ್ಟು ಚಲೋ ಮಾತನ್ನು ಹೇಳ್ತಾರೆ ನೋಡ್ರಿ. ಗಾಳಿ ಕೊಟ್ಟವ ಭಗವಂತ, ಇಷ್ಟೆಲ್ಲ ಕೊಟ್ಟಾನಲ್ಲಪ್ಪ. 28 ಸೆಕೆಂಡ್ ಗಾಳಿ ಕಟ್ಟಾದಾಗ ಕರೋನಾ ಟೈಮ್ದಾಗ ಚಾಮರಾಜಪೇಟೆ ಒಳಗೆ ಎಷ್ಟೋ ಮಂದಿ ಸತ್ತು ಹೋಗಿಬಿಟ್ರು, ಬರೇ 28 ಸೆಕೆಂಡ್ ಗಾಳಿ ಕಟ್ಟಾಗಿದ್ದಕ್ಕೆ. 28 ಸೆಕೆಂಡ್ ಗಾಳಿ ಕಟ್ಟಾದ್ರೆ ಮನುಷ್ಯ ಬದುಕಂಗಿಲ್ಲ. ಯಾವ ಅಹಂಕಾರದ ಮೇಲೆ ಬದುಕಾಕತ್ತೀವಿ ನಾವು? ನಂದ ನಡೆಸ್ಬೇಕು, ನಂದ ಆಗಬೇಕು, ನನ್ನಿಂದನೇ ಆಗಬೇಕು, ನಾನೇ ಎಲ್ಲ, ನಂದೇ ಎಲ್ಲ, ನನ್ನಿಂದಲೇ ಎಲ್ಲ, ಈ ಭಾವನೆ ಇಟ್ಕೊಂಡು ಬದುಕಾಕತ್ತೀವಲ್ಲ. ಒಂದು ಕ್ಷಣ ಗಾಳಿ ಕಟ್ಟಾದ್ರೆ ನೀನು ಬದುಕಾಕ ಆಗೋದಿಲ್ಲಪ್ಪ. ಬರೇ ನೋಡ್ರಿ ನೀವು ಸೈಕಲ್ನೊಳಗೆ ಹವಾ ಎಷ್ಟು ಇರ್ತದ ಅಂತಂದ್ರೆ, ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ. ಗಾಳಿ ಬಿಟ್ಟಾಗ ತೂರ್ಕೋಬೇಕದನ್ನ, ಮತ್ತೆ ತೂರಿ ಏನೆಂದರೆ ಇಲ್ಲವಯ್ಯ. ಯಾವ ಗಾಳಿ ಎಷ್ಟು ಗಾಳಿ ಪವರ್ ಇರ್ತದಂದ್ರೆ, ಈ ದೊಡ್ಡ ದೊಡ್ಡ ಗಾಡಿ ಹತ್ಕೊಂಡು ಬಂದಿರಿ ನೀವು. ಆ ಗಾಡಿ ಹತ್ಕೊಂಡು ಬರ್ಬೇಕಾದ್ರೆ ಒಂದೊಂದು ಗಾಲಿ ಒಳಗೆ ಇಷ್ಟಿಷ್ಟು ಪೌಂಡ್ ಹವಾ ಇರ್ಬೇಕಂತ ಇರ್ತೈತಿ. 30 ಪೌಂಡ್ ಇರಬೇಕು, 50 ಪೌಂಡ್ ಇರಬೇಕು. ಸೈಕಲಿಗೆ 30 ಪೌಂಡ್ ಹಾಕಕ್ಕೆ ಹೋದ್ರಿ ಮತ್ತೆ ನಡೆಯೋದಿಲ್ಲ ಅದು. ಒಂದೊಂದು ಸೈಕಲಿಗೆ ಇಷ್ಟಿಷ್ಟೇ ಇರ್ಬೇಕು ಅನ್ನುವಂಥದ್ದು ಹೆಂಗಿರ್ತದೆ ಹಂಗೆ ದೊಡ್ಡ ದೊಡ್ಡ ಲಾರಿಗಳು ಎಷ್ಟೆಷ್ಟೋ ಟನ್ ಇಟ್ಕೊಂಡು ತೊಗೊಂಡು ಹೋಗ್ತಾರಲ್ಲ, ಅದರೊಳಗಿರುವಂಥ ಗಾಳಿಯನ್ನು ನೈಟ್ರೋಜನ್ ಹವಾ ತುಂಬಿರ್ತಾರೆ ನೋಡ್ರಿ. ಆ ಹವಾ ಹಾಕ್ಕೊಂಡು ಆ ರೋಡ್ ಮೇಲೆ ಹೋಗ್ಬೇಕಾದ್ರೆ ಟನ್ ಗಟ್ಟಲೆ ಇದ್ದಿದ್ದನ್ನು ಹೊತ್ಕೊಂಡು ಅದು ಹೆಂಗೆ ಹೋಗ್ತದೆ, ಹಂಗೆ ಈ ದೇಹವನ್ನು ಹೊತ್ಕೊಂಡು ಹೊಂಟಿದ್ದು ಯಾವುದು ಅಂದ್ರೆ ಗಾಳಿ. ಒಳಗೆ ಗಾಳಿ ಐತಲ್ಲ, ಅದ್ಭುತವಾದಂಥ ಗಾಳಿ. ಒಮ್ಮೊಮ್ಮೆ ಯಾವಾಗಾರ ಅದಕ್ಕೆ ಬರ್ತೈತಿ. ಅದು ಹಾರ್ಟ್ ಅಂತೈತಿ ನಮಗೆ. ಹಾರ್ಟ್ ಏನಂತೈತಿ ಗೊತ್ತನು? ಮಾರಾಯ, ನಿನ್ನ ಸಲುವಾಗಿ ನಾ ಮುಂಜಾನೆ ಬಡ್ಕೋತೀನಿ, ಸಾಯಂಕಾಲ ಬಡ್ಕೋತೀನಿ, ರಾತ್ರಿನೂ ಬಡ್ಕೋತೀನಿ, ಮತ್ತು ಕುಂತ್ರು ಬಡ್ಕೋತೀನಿ, ನಿಂತರೂ ಬಡ್ಕೋತೀನಿ, ಎಲ್ಲದಕ್ಕೂ ಬಡ್ಕೋತೀನಿ ಕರೆ. ಆದ್ರೆ ನನ್ನ ಸಲುವಾಗಿ ಒಂದಿಷ್ಟು ಏನಾರು ಒಳ್ಳೇದು ಮಾಡ್ಬೇಕಲ್ಲ ನೀನು. ಹಾರ್ಟ್ ಕೇಳ್ತದ ನಮಗೆ. ಒಂದ್ಸಲ ಮಲ್ಕೊಂಡು ಕೇಳ್ರಿ ನೀವೆಲ್ಲ ಕುಂತವ್ರು, ಯಾರ್ಯಾರ್ದ ಏನೇನೋ ಮಾತು ಕೇಳ್ತಿರಲ್ಲ, ಒಂದ್ಸಲ ಹಾರ್ಟ್ ಕೇಳ್ರಿ. ಹೌದು, ಎದ್ರ ಸಂಬಂಧ ನೀ ಬಡ್ಕೊಳಕತ್ತಿ ಇಟ್ಟಾಕೊಂಡ? ಯಾರ ಸಂಬಂಧ ಬಡ್ಕೊಳಕತ್ತಿ? ನನ್ನ ಬದುಕಿಸಿ ನೀ ಏನು ಮಾಡಾಕತ್ತಿ? ನೀ ಮಲ್ಕೊಂಡ್ರೆ ನನಗೆ ದೇಹಕ್ಕೆ ಒಂದಿಷ್ಟು ಸುಸ್ತಾಗೈತೆ ಅಂದ್ರೆ, ಏ ಇವತ್ತು ಪ್ರವಚನಕ್ಕೆ ಹೋಗೋದು ಬ್ಯಾಡ ತಗೋರಿ, ನಡಿತೈತಿ ನಡಿತೈತಿ. ಇದು ಯಾವುದು ಏನು ಇದಕ್ಕೇನು ಇದನ್ನೇ ಇಲ್ಲಲ್ಲ, ಯಾವ ರೂಲ್ಸ್ ರೆಗ್ಯುಲೇಷನ್ ಇಲ್ಲ ಇಲ್ಲಿ ಇದಕ್ಕೆ. ಬಂದಾಗ ಕರೆ, ಹೋದಾಗ ಕರೆ, ಇದು ಇಂಥವು ನಡೀತಾವ. ಆದ್ರೆ ದೇಹಕ್ಕೆ ಆಲಸ್ಯ ಆತಂದ್ರೆ ಮನ್ಯಾಗ ಮಕ್ಕೋಬೋದು. ಆದ್ರೆ ನಮ್ಮ ಹಾರ್ಟ್ ಯಾವಾಗಾರ ಮಕ್ಕೊಂಡೈತನ್? ಅದು ಮಕ್ಕೊಂಡಿತ್ತು ಅಂತಂದ್ರೆ RIP ರೀಪ. ಹಾರ್ಟ್ ಮಕ್ಕೋತಂದ್ರೆ ಅದಲ್ಲ, ವಿಚಾರ ಮಾಡ್ಕೋಬೇಕು ನೀವೆಲ್ಲ. ಹಾರ್ಟ್ ಅಂತದ ನನಗೇನು ಕೊಡೋದು ಬೇಡ, ನೀನು ಶುದ್ಧ ಪ್ರಾಣವಾಯುವನ್ನು ಕೊಡಪ್ಪ. ಒಮ್ಮೆ ತೋರಿಸ್ತದ ಅದು ನಮಗೆ. ಮನುಷ್ಯಾಗ ಯಾವಾಗ 3 ಆಪ್ಷನ್ ಬರ್ತಾವ, 3 ಆಪ್ಷನ್ ಕೊಡ್ತಾನೆ ಭಗವಂತ. ಏನು ಕೊಡ್ತಾನೆ? ಒಂದು ಕಣ್ಣು ಮಂಜು ಮಾಡ್ದಂಗೆ ಮಾಡ್ತಾನೆ, ಒಂದೇ ಬೆಲ್ ಹೊಡ್ಯಾಕತ್ತೈತೆ ಅಂತಾನೆ ತಿಳ್ಕೊಬೇಕು. ಕಣ್ಣು ಮಂಜು ಮಂಜು ಹಾಕತ್ತಾವ ಅಂದ್ರೆ ಒಂದೇ ಬೆಲ್ ರೆಡಿ ಆಗೈತೆ ಅಂತ ತಿಳ್ಕೊಬೇಕು. ಎರಡನೇಕ ಕಣ್ಣು ಮಂಜಾದಾಗ ನಾವು ಅವನ ಬಗ್ಗೆ ನೀ ತಿಳುವಳಿಕೆ ತೊಗೊಳ್ಳಿಲ್ಲ ಅಂದ್ರೆ ಎರಡನೇಕ ಬಾಯಾಗಿನ ಹಲ್ಸಟ್ಟು ಹಲ್ಲು ಹೊಕ್ಕಾವ, ಹಲ್ಲು ಹೋದಾಗ ಹಲ್ಸಟ್ಟು ಹಾಕೊಂಬಂದು ಕುಂಟ್ಕೊಳ್ಳಿ, ಎರಡನೇ ಬೆಲ್ ರೆಡಿ ಆಗೈತೆ ಅಂತಲೇ ತಿಳ್ಕೊಬೇಕು. ತಲೆಯಾಗಿನ ಕೂದಲು ಬೆಳಗಾಗತ್ತವಂದ್ರೆ ಮೂರನೇ ಬೆಲ್ ಹೊಡ್ಯಾಕತ್ತೈತೆ ಅಂತ ತಿಳ್ಕೊಬೇಕು. ಈ ಮೂರು ಬೆಲ್ ಹೊಡೆದಾಗ ಯಾವ ಕರೆಕ್ಟಾಗಿರ್ತಾನೆ ಅವನ ಬಿಲ್ ತೊಗೊಂಡು ಹೋಗ್ತಾನೆ ಇಲ್ಲಿಂದ, ಇಲ್ಲ ಅಂತಂದ್ರೆ ಆಗಂಗಿಲ್ಲ. ಹಾಗಾಗಿ ಅವ ಕೊಟ್ಟ ಅವಕಾಶವನ್ನು ಸದುಪಯೋಗ ಮಾಡ್ಕೊಳ್ಳೋದು. ಸದುಪಯೋಗ ಮಾಡಿಕೊಳ್ಳಾರ್ದನೆ ಬರೇ ನಾನೇ ಅನ್ಕೊಂತ ಹೋದ್ವಿ ಅಂತಂದ್ರೆ ಯಾವತ್ತೂ ಸಾಧ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಒಂದು ಸೆಕೆಂಡ್ ಗಾಳಿ ಕೊಡೋಕ್ಕಾಗೋದಿಲ್ಲ, ಅಂಥ ಗಾಳಿಯನ್ನು ಕೊಟ್ಟು ಬದುಕಿಸುವಂಥವನು ಪರಮಾತ್ಮ. ಹಾಗಾದರೆ ಇಷ್ಟೆಲ್ಲ ಕೊಟ್ಟವ ಹೆಂಗದನಂತ ನೀವು ಕೇಳಿದರೆ ನೋಡ್ರಿ, ವಿಚಾರ ಮಾಡ್ಕೊಳ್ರಿ. ಒಂದು ಆ್ಯಪಲ್ ಸೆಟ್ ಬಂತಂದ್ರೆ, ಒಂದು ಆ್ಯಪಲ್ ಫೋನ್ ಸೆಟ್ ಬಂತಂದ್ರೆ ಎಲ್ಲರೂ ಓಡೋಡಿ ಹೋಗಿ ತಗೋತಾರೆ ಅದನ್ನು. ಏ ಇವತ್ತು ಆ್ಯಪಲ್ ಪ್ರೋ ಬಂದತ್ರಿ, 16 ಪ್ರೋ ಬಂದತ್ರಿ, 15 ಪ್ರೋ ಬಂದತ್ತೆ ಅಂತ ತಿಳ್ಕೊಂಡು ಆ ಫೋನ್ ತೊಗೊಂಬರ್ತಾರೆ. ಭಾಳ ಅಂದ್ರೆ ಏನು, 4 ಆಪ್ಷನ್ ಚೇಂಜ್ ಮಾಡಿಬಿಟ್ಟಿರ್ತಾರೆ ಅದ್ರಾಗ ಅಷ್ಟೇ. 4 ಆಪ್ಷನ್ಸನ್ನು ಚೇಂಜ್ ಮಾಡಿಬಿಟ್ಟಿರ್ತಕ್ಕಂಥ ಫೋನು ನಮಗೆ ಭಾಳಷ್ಟು ವ್ಯಾಲ್ಯೂ ಹಾಕದ ಅಂತಂದ್ರೆ ವಿಚಾರ ಮಾಡ್ಕೊಳ್ರಿ. ಭಗವಂತ ಎಂದ ಹುಡ್ಸ್ಯಾನ, ಎಂದ ಹುಡ್ಸ್ಯಾನ, ಹೆಂಗೆ ಹುಡ್ಸ್ಯಾನ? ಬಾಣಸದ ಮನೆ, ಅಚ್ಚಿನ ಮೊಳೆ, ಎಷ್ಟು ಚಲೋ ಐತಿ ನೋಡ್ರಿ. ಅಲ್ಲಮ ಪ್ರಭುದೇವ್ರು ಹೇಳ್ತಾರೆ, ಈ ಭಗವಂತ ಎಷ್ಟು ದೊಡ್ಡ ಶಕ್ತಿ ಕೊಟ್ಟಾನಂದ್ರೆ ಅಚ್ಚಿನ ಮೊಳೆ. ಇಲ್ಲಿ ಕುಂತೀವಲ್ಲ ನಾವೆಲ್ಲ, ಆ್ಯಪಲ್ ಫೋನ್ ಒಂದ, ಇದು ಏನು ಒಂದು ಆ್ಯಪಲ್ ಫೋನ್ ಐತಿ, ಇದು ಹೆಂಗೆ ಇರ್ತೈತಿ, ಹಿಂಗೆ ಇರ್ತೈತಿ. ಭಾಳ ಅಂದ್ರೆ ಒಂದು ಸೈಜ್ ದೊಡ್ಡದಾಗಿರ್ತೈತಿ, ಸಣ್ಣದಾಗಿರ್ತೈತಿ ಅಟ್ಟ. ಮಾಡಲ್ ಮಾತ್ರ ಹಂಗೆ ಇರ್ತದೆ. ಒಂದು ಆ್ಯಪಲ್ ಫೋನ್ ಎಷ್ಟು ವರ್ಷದಿಂದ ನೋಡ್ಕೊತ ಬರ್ರಿ, ಅವ ಆಪ್ಷನ್ಸ್ ಅದಾವ, ಒಂದು 2-3 ಚೇಂಜ್ ಅದಾವ. ಮತ್ತು ಭಗವಂತ ಏನಾರ ಮನಸ್ಸು ಮಾಡಿ ಎಷ್ಟು ದಿವಸ ಆತು ಇವ್ರನ್ನ ನಾನು ಒಂದೇ ಟೈಪ ಸೃಷ್ಟಿ ಮಾಡಾಕತ್ತೀನಿ ಅಂತ ನಿಮ್ಮ ಕಣ್ಣು ಇಲ್ಲಿದ್ದಿದ್ದು ಹಿಂದಿಟ್ಟು, ಕಿವಿ ತೊಗೊಂಡು ಬಂದು ಬಾಯಿ ಜಗದಾಗ ಇಟ್ಟು, ಬಾಯಿ ತೊಗೊಂಡು ಹೋಗಿ ನೆತ್ತಿ ಮೇಲೆ ಇಟ್ಟಿದ್ರೆ ನಿಮ್ಮನ್ನು ಯಾರು ನೋಡೋರು? ಇಷ್ಟ ಅವನ ದಯ ಏನಂತ ಕೇಳಿದ್ರೆ ಇಷ್ಟ, ಜಸ್ಟ್ ಥಿಂಕ್ it, ಏನು ಬೇರೆ ಮಾಡಬೇಕಾಗಿಲ್ಲ. ಬರೀ ಚಿಂತಾ ಕರೋ, ಚಿಂತನ ಕರೋ, ಚಿಂತಾ ಮತ್ ಕರೋ, ಚಿಂತೆ ಮಾಡಬೇಡ್ರಿ, ಚಿಂತನೆ ಮಾಡ್ರಿ. ಏನಪ್ಪ ಹೌದಲ್ಲ, ಯಾರು ಮಾಡಿದ್ರು ಇದನ್ನ ಆಟನ, ಹೌದಲ್ಲ, ಇಷ್ಟ ಕೊಂಡ ಅದ್ಭುತವಾಗಿ. ಅದಕ್ಕೆ ಅವ್ರು ಹೇಳ್ತಾರೆ ಅಲ್ಲಮ ಪ್ರಭುದೇವರು, ಮೇರುಗಿರಿ ಪರ್ವತವೆಲ್ಲ ಪುರಾತನ ನೊಡವೆ, ಮೇರುಗಿರಿ ಗುಡ್ಡ ಬೆಟ್ಟ ಇವೇನದವಲ್ಲ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅಚ್ಚಿನ ಮೊಳೆ, ಬಾಣಸದ ಮನೆ, ಬಾಣಸದ ಮನೆ. ನೀವು ಹೋಗಿ ಶೇಂಗಾ ಬೀಜ ಬಿತ್ತಿ ಬರ್ತೀರಿ ಹೊಲ್ಲಾಗ, ಇಲ್ಲಿ ಕುಂತವ್ರೆಲ್ಲ ಬಿತ್ತಿ ಬರ್ತಾರೆ, ಹೌದಲ್ಲ ಶಿವಣ್ಣ? ಶೇಂಗಾ ಬೀಜ ಬಿತ್ತಿ ಬಂದ್ರೆ ಸಿಪ್ಪಿ ಉಟ್ಕೊಂಡು ಹೆಂಗೆ ಹುಡ್ತೈತೆ ಅದು? ಯಾರು ಹಾಕಿದ್ರೆ ಅದು ಕೋಟೆಡ್? ನೀವು ಬಿತ್ತಿ ಬಂದಿದ್ದು ಭೂಮಿ ಆಗದ, ಭೂಮಿ ಆಗದ ಬೀಜ ಬಿತ್ತಿ ಬಂದಿರಿ. ಹಿಂಗೆ ಬೀಜ ಬಿತ್ತಿ ಬಂದ್ರೆ ಅದು ಸಿಪ್ಪಿ ದರ್ಶಲೆ ಹುಟ್ಕೊಂಡು ತನ್ನ ಇದಕ್ಕೆ ಒಂದಿಷ್ಟು ಹತ್ಕೊಳ್ಳಾರ್ದಂಗೆ ಮತ್ತೆ ಹೊಳ್ಳಿ ನಿನ್ನ ಕೈಯಾಗ ಒಂದಕ್ಕೆ 4 ಕಾಳಾಗಿ 4 ಕಾಳು ಹಿಂಗೆ ಬಿತ್ತಿ ಬಂದ್ರೆ 4 ಕ್ವಿಂಟಲ್ ಕಾಳು ಕೊಡ್ತಕ್ಕಂಥ ತಾಕತ್ತು ಈ ಭೂಮಿ ಒಳಗೈತೆ ಅಂದ್ರೆ ಭಗವಂತ ಎಷ್ಟು ದೊಡ್ಡ ಶಕ್ತಿಯನ್ನು ನಮಗೆ ಕೊಟ್ಟಾನ. ಚಪ್ಪಾಳಿನ ಹೊಡಿತೀರಿ, ಮರುದಿವ್ಸ ಹೋಗಿ ಅಂಗಡಿಯಾಗ ಕುಂದಿರ್ತೀರಿ ಅಲ್ಲಿ ಪ್ರವಚನ ಬರ್ರಿ ಅಂತಂದ್ರೆ.
ವಿಚಾರ ಮಾಡ್ಕೋಬೇಕಲ್ಲ. ಕೊಟ್ಟಾಗೆಲ್ಲ ಚಲೋನ ಅನಿಸ್ತೈತಿ ಮಂದಿಗೆ, ಹೌದು ಅಜ್ಜಾರು ಹೇಳೋ ಚಲೋನ ಐತಿ. ಮತ್ತೆ ಅಲ್ಲಿ ಹೋಗಿ ಕೇಳ್ರಿ, ಅವ್ರು ಹೇಳಕ್ಕದಾರೋ ಮರೆಯ ಅಂತ ನಮ್ಮ ಬಗ್ಗೆ ಅಂದ ಆ ಕಡೆ ಹೋಗ್ಬಿಟ್ರೆ ಇದನ್ನು ತಿಳ್ಕೊಳ್ಳೋರು ಯಾರು? ಇದನ್ನು ತಿಳ್ಕೊಳ್ಳೋ ಸಲುವಾಗಿನೇ ಇರ್ಭದ್ರೇಶನ ಪುರಾಣ, ಇರ್ಭದ್ರಪ್ಪಂದು ಜಗದಾಗ ಇಲ್ಲಿ ಅಸುಟಿ ಅಜ್ಜಾರು ಮತ್ತು ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲ ಅಜ್ಜಾರನ್ನ ಕರ್ಕೊಂಡು ಒಂದೇ ದಿವಸದಾಗ ಅದು ಕಾರ್ಯಕ್ರಮ ಮಾಡಿ ಬಿಡ್ಬೋದಾಗಿತ್ತು, ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ಬೋದಾಗಿತ್ತು. ಆದರೆ ಇಷ್ಟೆಲ್ಲ ಸ್ವಾಮೀಜಿ ಅವ್ರನ್ನ ಕರೆಸಿ ನಿಮಗೆ ಸಂಸ್ಕಾರ ಕೊಡ್ಬೇಕನ್ನುವಂಥ ಕಾರಣಕ್ಕೆ, ನಿಮಗೆ ಸಂಸ್ಕಾರ ಕೊಡ್ಬೇಕನ್ನುವಂಥ ಕಾರಣಕ್ಕೆ ಆ ಕಾರ್ಯಕ್ರಮದೊಳಗೆ ದೇವ್ರಿಗೆ ಸಂಸ್ಕಾರ ಕೊಡೋದು ಭಾಳ ಮಂದಿ ಇದ್ದು ವಿಭೂತಿಯನ್ನು ದೇವ್ರಿಗೆ ಹಚ್ಚೊಕ್ಕಾರ. ದೇವ್ರಿಗೆ ಹಚ್ಚೋದು ಅಲ್ಲದ, ನಮ್ಮ ಮನೆಗೆ ಹಚ್ಕೊಳ್ಳೋದು. ಅದನ್ನು ಕುಂಕುಮ ದೇವ್ರಿಗೆ ಹಚ್ಚೋದು, ನಮ್ಮ ಮನೆಗೆ ಹಚ್ಕೋಬೇಕು ಅದನ್ನು. ಆದ್ರೆ ಭಾಳ ಮಂದಿ ಹಂಗೆ ಮಾಡೋದಿಲ್ಲ. ಎಲ್ಲ ಅವ್ರಿಗೆ ದೇವ್ರಿಗೆ ದೇವ್ರಿಗೆ ಅಂತ ತಿಳ್ಕೊಂಡು ದೇವ್ರಿಗೆ ಹಚ್ಚಿ ಹೋಗುವಂಥ ಮಂದಿ ಹುಟ್ಟುತ್ತೆ ಹೊರತಾಗಿ ಅದರಿಂದ ನಾವೇನು ಮಾಡ್ಬೇಕನ್ನುವಂಥ ತಿಳಿಯಂಗೆ. ಅಚ್ಚಿನ ಮೊಳೆ ಬಾಣಸದ ಮನೆ. ಬಾಣಸದ ಮನೆ ಅಂತಂದ್ರೆ ಒಂದು ಮಾವಿನ ಹಣ್ಣಿನ ಬೀಜದೊಳಗೆ ಎಷ್ಟು ದೊಡ್ಡ ದೊಡ್ಡ ಹಣ್ಣದವ ಅಂತ ಮಾಡ್ರಿ ನೀವು. ಗೋಯಾ ಮಾವಿನಕಾಯಿ ಬೇರೆ, ಕಲ್ಮಿ ಬೇರೆ, ಆಪೂಸ್ ಬೇರೆ, ಮತ್ತೆ ಯಾವ್ಯಾವ್ದವ್ರಿ ಹಣ್ಣು ತಿಂದೆಲ್ಲಿ ಕಾಣುತ್ತೆ ನೀವು, ಮಾವಿನ ಹಣ್ಣು ನೋಡಿ ಎಲ್ಲಿ ಕಾಣುತ್ತೆ ನೀವು ಪಾಪ. ಯಾವ್ದ್ರಿ ಬಾಯ ನೀರು ಬರಕತ್ತಾವ, ಈಗ ಎಲ್ಲಿ ತಂದು ಕೊಡೋಣ್ರಿ ನಾವು ಮಾವಿನ ಹಣ್ಣು? ಮಾವಿನ ಹಣ್ಣು ಸುಗ್ಗಿತ್ತಂದ್ರೆ ಶ್ರೀಕರ್ಣ ನೀರು ಮಾಡಿಸ್ತಿದ್ವಿ ಪಾಪ, ನಡೀತೈತಿ. ಇನ್ನೇನು 2 ತಿಂಗಳು ತಡ್ಕೋರಿ ಬರ್ತೈತಿ, ಮತ್ತೆ ಅದ್ರಾಗ ಏನೈತಿ ವಿಚಾರ ಮಾಡಿ. ಇವು 12 ತಿಂಗಳು ಸಿಗಾಕತ್ತಾವು, ಮಾಜಾ ಸಿಗ್ತೈತಲ್ಲ ಅದು ಮಾವಿನ ಹಣ್ಣಿಂದ ಅದು. 12 ತಿಂಗಳದ್ದು ಸ್ಟಾರ್ಟ್ ಮಾಡ್ಯಾರ. ಇಲ್ಲಿ ಹೇಳಬೇಕಾಗಿರುವಂಥ ಸೂಕ್ಷ್ಮತೆ ಏನು ಅಂತಂದರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಎಷ್ಟು ಚಲೋ ಹೇಳ್ತಾರ ಅವರು ಅಂತಂದ್ರೆ, ಬಾಣಸದ ಮನೆ, ಒಂದು ಹಣ್ಣಿನ ರುಚಿ ಒಂದು ಹಣ್ಣಿನಂಗಿಲ್ಲ. ಒಂದ ಭೂಮಿ ಅದ, ಒಂದ ಭೂಮಿ ಒಳಗೆ ಒಂದು ಕಡೆ ಕಲ್ಲಂಗಡಿ ಹಾಕಿರಿ, ಇನ್ನೊಂದು ಕಡೆ ಕರ್ಬೂಜ ಹಾಕಿರಿ, ಇನ್ನೊಂದು ಕಡೆ ಲಿಂಬೆಹಣ್ಣು ಹಾಕಿರಿ, ಇನ್ನೊಂದು ಕಡೆ ಹುಣಸೆ ಹಣ್ಣಿನ ಗಿಡ ಹಾಕಿರಿ. ಇವೆಲ್ಲ ಒಂದ ಭೂಮಿ ಒಳಗೆ ಅದಾವ, ಒಂದ ನೀರು ಕುಡಿತಾವ, ಒಂದ ಆಕಾಶದಾಗಿರುವಂಥ ಗಾಳಿ ತಗೋತಾವ, ಬಿಸಿಲು ತಗೋತಾವ. ಆದರೂ ಒಂದು ರಂಗ್ ಇಲ್ಲಾರ್ದಂಗೆ ಸೃಷ್ಟಿ ಮಾಡ್ಯಾನಲ್ಲ, ಇದು ಭಗವಂತನ ತಾಕತ್ತೆ ಹೊರತಾಗಿದೆ ನಮ್ಮ ತಾಕತ್ತಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಒಂದು ರಂಗ್ ಒಂದಿಲ್ಲ. ಅಚ್ಚಿನ ಮೊಳೆ, ಅಚ್ಚಿನ ಮೊಳೆ ಅಂದ್ರೇನು? ಸಕ್ಕರೆ ಆರತಿ ಹಬ್ಬದಾಗ ಅವ ಸಕ್ಕರೆ ಆರತಿ ಹಬ್ಬ ಮಾಡ್ತಾರಲ್ಲಿ ಮೂರಾಗ ಮಾಡ್ತಾರಲ್ಲ, ನಿಮ್ಗೆ ಕೇಳಿಲ್ಲ ಇವ ಯಾವಾಗ ಮಾಡ್ತಿದ್ದಾನೆ ಸಕ್ಕರೆ ಆರತಿ ಹಬ್ಬನ? ಈ ಕಡೆ ಕೇಳ್ದ ಈ ಕಡೆ ಹೇಳೋದು, ಈ ಕಡೆ ಕೇಳ್ದ ಈ ಕಡೆ ಹೇಳೋದು, ಇದ ನೋಡ್ರಿ ಸಮಸ್ಯೆ. ಸಕ್ಕರೆ ಆರತಿ ಹಬ್ಬದೊಳಗೆ ಸಕ್ಕರೆ ಆರತಿ ಮಾಡ್ತಾರಲ್ಲ, ಅದ್ರೊಳಗೆ ಏನಿರ್ತದೆ? ಏನಿರ್ತದಮ್ಮ? ಒಂದಿಷ್ಟು ಯಾವ ಸೈನಿಕ ಏನೇನೋ ಗೊಂಬೆ ಮಾಡಿಟ್ಟಿರ್ತಾರಲ್ಲ, ಎಷ್ಟು ಚಲೋ ಗೊಂಬೆ ಮಾಡಿಟ್ಟಿರ್ತಾರೆ. ಎಲ್ಲ ಗೊಂಬೆ ಮಾಡಿಟ್ಟು ಒಂದು ಆಡು ಮಾಡಿರ್ತಾರೆ, ಒಂದು ಆನೆ ಮಾಡಿರ್ತಾರೆ, ಒಂದು ಒಂಟಿ ಮಾಡಿರ್ತಾರೆ, ಇನ್ನೊಂದು ಏನೇನೋ ಮಾಡಿರ್ತಾರೆ. ಎಲ್ಲ ಮಾಡಿಕೊಂಡು ಆರತಿ ತೊಗೊಂಡು ಬೆಳಗಾಕ ಹೊಕ್ಕಿರಲ್ಲ. ಆರತಿ ಒಳಗಿರುವಂಥ ವಸ್ತು ಯಾವುದಂತ ಮಾಡ್ರಿ ನೀವು? ಸಕ್ರೆ ನೀರು. ಏನು? ಸಕ್ರೆ ನೀರು. ಒಂದೇ ಸಕ್ರೆ ನೀರಿನ ಆಕಾರವನ್ನು ಹೆಂಗೆ ಹಾಕಿ ಪಡೆಚ್ಚಗಳನ್ನು ಹಾಕಿ ಹೆಂಗೆ ಮಾಡ್ಯಾನಲ್ಲ, ಹಂಗೆ ಒಂದು ಸಕ್ರೆ ನೀರನ್ನು ಹಾಕಿ ಹಲವಾರು ಪಡೆಚ್ಚಗಳನ್ನು ನೀವು ಹೆಂಗೆ ತಯಾರು ಮಾಡಿರ್ತೀರಿ. ಭಗವಂತನ ಪಡೆಚ್ಚ ಅಂತ ದೊಡ್ಡದೈತೆ ಅಂತಂದ್ರೆ ಇಲ್ಲಿರ್ತಕ್ಕಂಥದ್ದು ತೊಗಲಿನ ಚರ್ಮ ಒಂದ, ಕಣ್ಣು ಒಂದ, ಕಿವಿ ಒಂದ, ಅಂಗಾಂಗಗಳೆಲ್ಲ ಒಂದ, ಒಂದು ಹೆಣ್ಣ ಒಂದು ಗಂಡ ಇಟ್ಟು ಮಾಡಿ ಒಬ್ಬರಂಗೆ ಒಬ್ಬರಂಗೆ ಇಲ್ಲಾರ್ದಂಗೆ ಎಷ್ಟು ಪಡೆಚ್ಚನ್ನು ತಯಾರು ಮಾಡಿ ಕೈ ಬಿಟ್ಟಾನನ್ನುವಂಥದ್ದು ಕಾರಣಕ್ಕೆ ಅಚ್ಚಿನ ಮೊಳೆ ಬಾಣಸದ ಮನೆ, ಬಾಣಸದ ಮನೆ. ನಾವು ಹೊಲದಾಗ ಬೆಳೆದಿದ್ದು ಹೋಗಿ ಮನ್ಯಾಗ ಕುದಿಸ್ಕೊಂಡು ತಿಂದ್ರೆ, ಏ ಅವರು ಅಡಿಗೆ ಭಾರಿ ಚಲೋ ಐತ್ರಿ ಇವತ್ತು. ಯಾವಾಗಾರ ಯಾವಾಗಾರ ಒಮ್ಮೆ ಹೊಗಳತ್ ಕುಂತಿರ್ಬೇಕು ಮನ್ಯಾಗ ಅಡಿಗೆ ಮಾಡ್ದವ್ರನ್ನ. ನೀವು ಬರೀ ಯಾರ್ದಾರ ಮೊಬೈಲ್ನಾಗ ತೊಗೊಂಡು ಕಮೆಂಟ್ ಹಾಕ್ಕೊಂಡು ಇಲ್ಲಿ ಇವ ಕುಂತಿರ್ತಾನೆ, ಅವ ಎಲ್ಲೇ ಅವ ಪೋಸ್ಟ್ ಹಾಕಿರ್ತಾನೆ, ಇಲ್ಲಿ ಕುತ್ಕೊಂಡು ಕಮೆಂಟ್ ಹಾಕ್ತಾನೆ ಇವ. ಮನ್ಯಾಗ ಇದ್ದವ್ರಿಗೆ ಒಮ್ಮೆ ಕಮೆಂಟ್ ಕೊಡ್ಬೇಕಲ್ಲ, ಚಲೋ ಅಡಿಗೆ ಮಾಡ್ರಿ ಇವತ್ತಂತ ಸಾರು ಉಂಡೆ ಇಲ್ಲ ಅಂತ ಅನ್ಬೇಕು ಒಮ್ಮೆ ಯಾವಾಗಾರ. ಹಂಗಂದಾಗ ಮತ್ತೆ ನೆಕ್ಸ್ಟ್ ಸರ್ ಬರ್ದಿವ್ಸ ಸಾರು ಚಲೋ ಆಕೈತಿ. ಮತ್ತು ಅಜ್ಜಾರು ಹೇಳ್ಯಾರ ಅಂತ ತಿಳ್ಕೊಂಡು ಇವತ್ತು ಹೋಗಿ ಅಂದ್ಗಿಂದಿರಿ ನೀವು. ಒಂದು ಊರಾಗ ಹಿಂಗೆ ನಾ ಹೇಳ್ಬೇಕಾದಂಥ ಟೈಮ್ದೊಳಗೆ ಪಾಪ ಸ್ವಾಮಿಗಳು ಹೇಳ್ಯಾರ ತಡಿ ಅಂತ ತಿಳ್ಕೊಂಡು ಎಂದೂ ಹೆಂಡತಿ ಹೊಗಳಾರ್ದವ ಅವತ್ತು ಮನೆಗೆ ಹೋಗಿ ಇನ್ನೂ ತಾಟಿಟ್ಟಾಳ, ತಾಟಿಟ್ಟು ಅನ್ನ ಸಾರು ಹಾಕ್ಯಾಳ. ಹಾಕಿದ ಕೂಡಲೇ ಇವತ್ತಿನಂಥ ಸಾರು ಉಂಡೆ ಇಲ್ಲ ನಂದ, ಇವತ್ತಿನಂಥ ಸಾರು ಉಂಡೆ ಇಲ್ಲ ಅಂದ ಕೂಡಲೇ ತೆಗೆದು ಕಪಾಳ ಕೊಡಲಕ್ಕಿ ಹೆಂಡತಿ. ಏ ನಿನ್ನ ಹೊಗಳಿದ್ರೆ ನನ್ನ ಯಾಕೆ ಕೊಡ್ತಿ, ಸ್ವಾಮಿಗಳು ಹೇಳ್ಯಾರ ಅಂತ ಹೊಗಳಿನ. ಇಟ್ಟು ದಿವ್ಸ ಸಾರು ಮಾಡಿ ಹಾಕಿನಿ, ಒಂದು ದಿವ್ಸ ನಾನು ಸಾರು ನಿನ್ನ ಟೇಸ್ಟ್ ಹತ್ತಿಲ್ಲ, ಇವತ್ತು ಮನ್ಯಾಗ ಏನಿಲ್ಲ ಅಂತ ಪಕ್ಕದ ಮನೆಯವ್ರ ಕಡೆ ಸಾರು ತೊಗೊಂಡು ಬಂದ್ರೆ ಅವ್ರ ಸಾರು ಹೊಗಳ್ತೀನಿ ಅಂತ. ಏನ್ರಿ ಇಂಥವು ಹೇಳ್ರಿ, ಇನ್ನೂ ಒಂದು ತಾಸು ಕೇಳ್ತೀರಿ ನೋಡಿ ನೀವು. ಚಲೋ ತತ್ವ ಹೇಳ್ತೀವಿ, ಚಲೋ ಇದನ್ನು ಮಾಡ್ತೀವಿ ಅಂದಾಗ ಹೇಳ್ತಾರೆ ಅಜ್ಜಾರು ಹೇಳ್ತಾರೆ ಅಲ್ರಿ. ಏನು ಹೇಳಿದ್ರಿ? ಚಲೋ ಹೇಳಿದ್ರಿ. ಏನು ಹೇಳಿದ್ರಿ? ಯಾರು ಕೇಳ್ತಾರಲ್ಲ ನಿಮ್ಗೆ?